ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ. ರಾಜರಾಜೇಶ್ವರಿ ಆ ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ. ಶೃಂಗೇರಿಯ ಶ್ರೀ ಶಾರದಾಂಬ, ಕೊಲ್ಲೂರಿನ ಶ್ರೀ ಮೂಕಾಂಬಿಕೆ. ಶೃಂಗೇರಿಯ ಶ್ರೀ ಶಾರದಾಂಬ, ಕೊಲ್ಲೂರಿನ ಶ್ರೀ ಮೂಕಾಂಬಿಕೆ, ಸವದತ್ತಿಯ ಎಲ್ಲಮ್ಮ, ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಅಭಯಂಕರಿ. ರಾಜರಾಜೇಶ್ವರಿ ಆ ಜಯ ನೀಡು ವರ ನೀಡು ಜಯ ನೀಡು ವರ ನೀಡು ಜಯ ನೀಡು ಬನಶಂಕರಿ. ಜಗಜ್ಜನನಿ ಆದಿಶಕ್ತಿಯೇ, ಜೀವನದಲ್ಲಿ ನಾವೆಲ್ಲರೂ ಅಂದುಕೊಂಡಂತೆ ನಡೆದು ಹೋಗಿದ್ರೆ ನಿನ್ನನ್ನಾರು ಪೂಜಿಸುತ್ತಿದ್ದರಮ್ಮ ಈ ಮಾನವ ಕುಲ. ನಾನಾವ ಜನ್ಮದಲ್ಲಿ ಹೆಣ್ಣಾಗಿ ಕಲಂಕ ತಂದಿದ್ದೇನೆಂದು ನನಗೀ ಜನ್ಮದಲ್ಲಿ ಶಿಕ್ಷೆ ನೀಡುತ್ತಿರುವೆ ತಾಯಿ. ನಿನ್ನನ್ನು ಅನನ್ಯ ಭಕ್ತಿಯಿಂದ ಪೂಜೆ ಮಾಡುತ್ತಿರುವ ಈ ಕುರುಡಿಯನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆಯಮ್ಮ.
ಹೆತ್ತ ತಂದೆ ಇದ್ದರು ತಂದೆಗಿಂತ ಹೆಚ್ಚಾಗಿ ಮಗಳಂತೆ ನನ್ನನ್ನು ಜೋಪಾನ ಮಾಡುವ ನನ್ನ ಹಿರಿಗುಳದ ಹಿರಿಯಣ್ಣ ಆ ನನ್ನ ಶಂಕರಣ್ಣ. ಆ ನನ್ನ ಶಂಕರಣ್ಣನಿಗೆ ಆಯುಷ್ಯ, ಆಯುರಾರೋಗ್ಯ, ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ. ಕಾಪಾಡಮ್ಮ, ಕಾಪಾಡು.
ಅಮ್ಮ ಅಮ್ಮ ಮಗಳ ಸರಳ, ನಿನ್ನ ಹಿರಿಯಣ್ಣ ಶಂಕರು ಅಂದ್ರ ಅಷ್ಟು ಪ್ರೀತಿಯಮ್ಮ ನಿನಗ ಅವನ ಮ್ಯಾಗ. ತಂದೆಯಾಗಿದ್ದು ನಿನ್ನ ಯೋಗ ಉಪಚಾರ ನಾ ಮಾಡಬೇಕಾಗಿತ್ತವ. ಈ ನನ್ನ ಸ್ಥಾನದಲ್ಲಿ ನಿಂತು ನಿನ್ನ ಅಣ್ಣ ವಿಶ್ವನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾನವ ನನ್ನ ಮಗ ಶಂಕರು. ನಿನ್ನ ಅಂಗಾಲಿಗೆ ಮುಳ್ಳು ಚುಚ್ಚಿದ್ರ, ನಿನ್ನ ಅಂಗಾಲಿಗೆ ಮುಳ್ಳು ಚುಚ್ಚಿದ್ರ ಅವನು ನೆಟ್ಟಾಗಿ ಚುಚ್ಚಿದಷ್ಟು ನೋವಾಗ್ತೈತವ. ನಾನು ಈ ಮುಪ್ಪಾವೇಶಿನಾಗಿದ್ದು ಈ ಕೆಮ್ಮು ದಮ್ಮಿನಿಂದ ಹೊಲಿದರು ನನಗಂತೂ ಒಂದಿಷ್ಟು ತೊಂದರೆ ಬರದಂಗ ಚೆನ್ನಾಗಿ ನೋಡ್ಕೋತಾನವ ನಮ್ಮ ಮಗ ಶಂಕರು. ಮಗಳ, ನಿನಗೊಂದು ಒಳ್ಳೆಯ ವರ ನೋಡಿ, ನಿನಗೊಂದು ಒಳ್ಳೆಯ ವರ ನೋಡಿ ಮದುವೆ ಮಾಡಿ ಮುಗಿಸಿದ್ನಂದ್ರ ಈ ಬಡಪಾಯಿ ತಂದೆಗೆ ಚಿಂತೆ ಇರ್ತಿದ್ದಿಲ್ಲವ, ಚಿಂತೆ ಇರ್ತಿದ್ದಿಲ್ಲ. ಯಾವ ಕೆಟ್ಟಗಳಿಗೆ ದೀಪಾವಳಿ ಅಮಾವಾಸ್ಯೆ ದಿವಸ ಪಟಾಕಸಿ ಹಚ್ಚಾಕ ಹೋಗಿ ನಿನ್ನ ಎರಡು ಕಣ್ಣು ಕಳ್ಕೊಂಡು ಕುರುಡಿ ಆದಿಯವ್ವ, ಕುರುಡಿ. ಯಾರ್ಯಾರ ಹಣೆ ಬರದಾಗ ಆ ಬ್ರಹ್ಮ ಏನ್ ಬರದಾನ ಅದು ಆಗಾಕ ಬೇಕವ, ಆಗಾಕ ಬೇಕ. ಅದನ್ನು ತಪ್ಸಾಕ ಹಣೆ ಬರದ ಆ ಬ್ರಹ್ಮನಿಂದಲೂ ಸಾಧ್ಯ ಇಲ್ಲ ಮಗಳ, ಸಾಧ್ಯ ಇಲ್ಲ.
ಅಪ್ಪ, ನಾನು ಕುರುಡಿಯಾಗಿ ಬದುಕಬಾರ್ದಿತ್ತಪ್ಪ. ಕಣ್ಣು ಕಳ್ಕೊಂಡ ನಾನು ಅದೇ ಸತ್ತು ಹೋಗಿದ್ರೆ ನಿನಗಾಗ್ಲಿ ಅಣ್ಣನಿಗಾಗ್ಲಿ ಯಾವ ತೊಂದ್ರೆನೂ ಇರ್ತಿದ್ದಿಲ್ಲ ಅಪ್ಪ.
ಕಣ್ಣೀರ ಹಾಕಬೇಡವ, ಕಣ್ಣೀರ ಹಾಕಬೇಡ. ಯಾಕಂದ್ರ ನೀನು ಈ ಮನಿ ಜ್ಯೋತಿವ, ಈ ಮನಿ ಭಾಗ್ಯ ಲಕ್ಷ್ಮಿ ಮಗಳ. ನೀ ಕಣ್ಣೀರ್ ಹಾಕಿದ್ರ ಈ ಮನಿಗೆ ಒಳ್ಳೇದಾಗಂಗಿಲ್ಲವ, ಒಳ್ಳೇದಾಗುದಿಲ್ಲವ. ಅಲ್ವಾ? ಅಷ್ಟಕ್ಕೂ ನಿನ್ನಣ್ಣ ನೀನು ಚೆನ್ನಾಗಿ ನೋಡ್ಕೋತಾನಲ್ಲವ? ನಿನ್ನಣ್ಣ ನೀನು ಚೆನ್ನಾಗಿ ನೋಡ್ಕೋತಾನ?
ಹೌದಪ್ಪ, ನೀ ನಂದಂತೆ ನನ್ನಣ್ಣ ನನಗೆ ಯಾವ ಕೊರತೆಯನ್ನು ಮಾಡದೆ ಚೆನ್ನಾಗಿ ನೋಡ್ಕೊಳ್ತಾರೆ. ಆದ್ರೆ ಅವರನ್ನ ಕಾಣೋ ಭಾಗ್ಯ ನನಗೆ ಈ ಕಣ್ಣಿಗಿಲ್ವಲ್ಲ ಅಂತ ನೋವಾಗ್ತಾ ಇದೆ ಅಪ್ಪ.
ಅದಕ್ಕ ವಿಧಿಯಾಟ ಅನ್ನೋದು, ಅದಕ್ಕ ವಿಧಿಯಾಟ ಅಂತಾರ. ಇರ್ಲಿ, ನಿನ್ನಣ್ಣ ಬಂದು ಊಟ ಮಾಡಿ ಮತ್ತ ಹೊಲದ ಕೆಲಸಕ್ಕೆ ಹೋದ್ರೇನವ?
ಇಲ್ಲಪ್ಪ, ಇನ್ನೂ ಬಂದಿಲ್ಲ ಅಣ್ಣ.
ಇನ್ನೂ ಬಂದಿಲ್ಲ, ಬರ್ಬೇಕಾಗಿತ್ತವ.
ಯಾಕೋ ಬಂದಿಲ್ಲ?
ಇಲ್ಲೇ ರಂಗಜ್ಜ ಮೇಲಿಮಣಿ ನೀವನ್ರಿ?
ಹೌದಪ್ಪ, ನಾನ.
ನಿಮ್ಗೊಂದು ಕಾಗದ ಬಂದೈತಿ ತಗೋರಿ.
ಅಪ್ಪ, ಎಲ್ಲಿಂದ ಬಂದಿದೆಯಪ್ಪ ಪತ್ರ?
ಅದವ ಸಾಲಿ ಕಲಿಯಾಕ ಹೋಗ್ಯಾನಲ್ಲ ನಿನ್ನ ಅಣ್ಣ, ಇಸ್ಕೊಂಡ್ ಇರ್ಬೇಕ. ಏನಂತ ಬರ್ದ ನೋಡ್ತಿರ್ತಾರೆ.
ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗ ವಿಶ್ವನಾಥ್ ಮಾಡುವ ಅನೇಕ ನಮಸ್ಕಾರಗಳು. ಈ ಪತ್ರದ ಬರೆಯಲು ಕಾರಣವೇನೆಂದರೆ, ಇದೇ ತಿಂಗಳ ನನ್ನ ಮೆಡಿಕಲ್ ಪರೀಕ್ಷೆ ಬರೆಯಲೆಂದು ಹಾಸ್ಟೆಲ್ ಬಿಲ್, ಊಟದ ಬಿಲ್ ಖರ್ಚು 1 ಲಕ್ಷ ಬೇಕಾಗಿದೆ. ಆದ ಕಾರಣ ಪತ್ರ ಮುಟ್ಟಿದ ಕೂಡಲೇ ಜರೂರ್ ಹಣ ಕಳಿಸಬೇಕು. ನಮಸ್ಕಾರ. ಇಂತಿ ನಿಮ್ಮ ಮಗ ವಿಶ್ವನಾಥ್.
ಏನಂತ ಹೇಳಪ್ಪ, ಇವನ್ನ ಸಾಲಿ ಕಲಿಯಾಕ ಕಳ್ಸಿದ್ದೇ ಮಹಾ ತಪ್ಪಾಗೈತೇಲೋ. ಕಳಿಸಿದ್ದೇ ತಪ್ಪಾತೇಲೋ.
ಸಾಕತ್ತೈತಿ. ಮ್ಯಾಗಿಂದ ರೊಕ್ಕ ಕಳಸು ರೊಕ್ಕ ಕಳಸು ಅನ್ನಕತ್ತಲ್ಲವ, ಎಲ್ಲೆಲ್ಲ ಕಳಸಲವ ರೊಕ್ಕ ಎಲ್ಲ.
ಅಪ್ಪ ಸಮಾಧಾನ ಮಾಡ್ಕೋಪ್ಪ. ಅಣ್ಣನಿಗೆ ಇದೊಂದ್ಸರಿ ಪರೀಕ್ಷೆ ಮುಗಿತು ಅಂದ್ರೆ ಮುಗ್ದೇ ಹೋಯ್ತಾರಪ್ಪ. ಅಣ್ಣ ದೊಡ್ಡ ಡಾಕ್ಟರ್ ಆಗ್ತಾನೆ, ಈ ತಂಗಿಯ ಕಣ್ಣಿನ ಆಪರೇಷನ್ ಮಾಡ್ತಾನೆ. ಹಾಗೆ ನಾನು ನಿಮ್ಮೆಲ್ಲರನ್ನ ನೋಡ್ತೀನಪ್ಪ, ಕಣ್ ತುಂಬ ನಿಮ್ಮೆಲ್ಲರನ್ನ ನೋಡ್ತೀನಿ ಅಪ್ಪ. ಹೇಗಾದ್ರೂ ಮಾಡಿ ಅಣ್ಣನಿಗೆ ಹಣ ಕಳಿಸ್ಲೇಬೇಕಪ್ಪ.
ಎಲ್ಲಿಂದ ಕಳಿಸ್ಲವ ರೊಕ್ಕ ಎಲ್ಲ, ಎಲ್ಲಿಂದ ಕಳಿಸ್ಲಿ? ಈಗಾಗಲೇ ಅವನು ಓದಿಗಾಗಿ ನಮ್ಮೂರು ಗಜೇಂದ್ರನ ಹತ್ರ ಸಿಕ್ಕಾಪಟ್ಟಿ ಸಾಲ ಆಗೈತಿ. ಹೊಲದಾಗ ಬಂದು ಪೀಕ್ ಮಾರಿ, ಹೊಲದಾಗ ಬಂದು ಬೆಳೆ ಮಾರಿ ರೊಕ್ಕ ಕೊಟ್ಟಿದ್ದೇವಂದ್ರ ಒಳ್ಳೆ ರೊಕ್ಕ ಕೇಳಾಕ ಬರ್ತಿತ್ತವ. 2 ವರ್ಷ ಮಳಿ ಬಂದಿಲ್ಲ, ಬರಗಾಲ ಬಿದ್ದೈತಿ, ತಿನ್ನಾಕ ಮನ್ಯಾಗ ಹಾಳಿಲ್ಲವ. ಇಂಥದ್ರಾಗ ಅವನಿಗೆ ಅವಾಗ 1 ಲಕ್ಷ ರೂಪಾಯಿ ರೊಕ್ಕ ಬೇಕಂತ.
ಅಪ್ಪ ಸಮಾಧಾನ ಮಾಡ್ಕೋಪ್ಪ, ಶಂಕರಣ್ಣ ಬರ್ಲಿ, ವಿಚಾರ ಮಾಡಿದ್ರಾಯ್ತು. ನೀನ್ ಸಮಾಧಾನ ಮಾಡ್ಕೋಪ್ಪ. ಯಾಕಪ್ಪ ಈ ರೀತಿ
ತಂಗಿ, ಮತ್ತೇನವ ವಿಚಾರ ಮಾಡು ಮಾತು? ಅಯ್ಯಪ್ಪ, ಯಾಕವ ಕೈಯಾಗ ಕಾಗದ ಹಿಡ್ಕೊಂಡು ಬಾ ಚಿಂತೆ ಮಾಡಾಕತ್ತಿ? ಯಾರದಪ್ಪ ಕಾಗದ?
ಅದಪ್ಪ ನಿನ್ನ ತಮ್ಮ ವಿಶ್ವಂದು.
ತಮ್ಮ ತಮ್ಮ ಪತ್ರ ಬರ್ದಾನ, ಪರೀಕ್ಷೆ ಮುಗಿಸಿ ಊರಿಗೆ ಬರ್ತಾನಂತ ಪತ್ರ ಬರ್ದಿರ್ಬೇಕು. ಅದಕ್ಕ ತಂಗಿ ಅಣ್ಣ ಬಂದ ಮ್ಯಾಗ ಅವ್ ಯಾವ ಅಡಿಗೆ ಮಾಡಿ ಹೊಟ್ಟೆತುಂಬ ಉಣಿಸ್ಲಿ ಅಂತ ವಿಚಾರ ಮಾಡಕತ್ತಾಳ. ನೋಡವಾ ತಂಗಿ, ನಿನ್ನ ವಿಶ್ವ ಊರಿಗೆ ಬಂದರ ಬರ್ಲಿ, ಬಂದ ಮ್ಯಾಗ ಅವ್ ಯಾವ್ದು ಇಷ್ಟದ ಅಡಿಗೆ ಅಂತ ಅವನ್ ಕೇಳಿ ಅವಾಗ ಮಾಡಿ ಹೊಟ್ಟೆತುಂಬ ಉಣ್ಸಾಕಂತಿ. ಯಾಕಂದ್ರ ದಿನನಿತ್ಯ ಅವಾಗೂ ಹೋಟೆಲ್ನ್ಯಾಗ ಉಂಡು ಉಂಡು ಬಾಯಿ ಸೌಳಾಗಿರುತ್ತ, ಹೌದಲ್ಲಪ್ಪ?
ಅದಲ್ಲೋ ಮಗ ವಿಶ್ವಗ್ರು, ಅವಾಗ 1 ಲಕ್ಷ ರೂಪಾಯಿ ರೊಕ್ಕ ಬೇಕತ್ತು ರೊಕ್ಕ.
ಯಪ್ಪ, 1 ಲಕ್ಷ ಮೊನ್ನೆ ಬಂದಾಗರ 50,000 ತಗೊಂಡು ಹೋಗ್ಯಾನ. ಮತ್ತ 1 ಲಕ್ಷ ಅಂದ್ರ ಎಲ್ಲಿಂತ್ರ ಕಳಿಸ್ಲಿಪ್ಪ, ಎಲ್ಲಿಂತ್ರ ಕಳಿಸ್ಲಿ?
ಅಣ್ಣ, ಅಣ್ಣ, ನೀನೇನಾದ್ರೂ ಈಗ 1 ಲಕ್ಷ ರೂಪಾಯಿ ಕಳಿಸ್ಲಿಲ್ಲ ಅಂತಂದ್ರೆ ಅವನ್ ಪರೀಕ್ಷೆನೇ ಹಾಳಾಗ್ ಹೋಗ್ಬಿಡುತ್ತೆ ಅಣ್ಣ. ಅದೇ ಕೈಗೆ ಬಂದ ತುತ್ತು ಬಾಯಿಗೆ ಬರ್ದಂತಾಗುತ್ತಣ್ಣ. ಇದೊಂದ್ಸರಿ ಹೇಗಾದ್ರೂ ಮಾಡಿ ಹಣದ ವ್ಯವಸ್ಥೆ ಮಾಡ್ಬಿಡಣ್ಣ. ಅಣ್ಣ ಪರೀಕ್ಷೆ ಮುಗಿಸ್ಕೊಂಡ್ ಬಂದ ಅಂದ್ರೆ ಮುಗಿದ್ ಹೋಯ್ತಣ್ಣ. ನನ್ನಣ್ಣ ದೊಡ್ಡ ಡಾಕ್ಟರ್ ಆಗ್ಬಿಡ್ತಾನಣ್ಣ. ಆಗ ನಾನು, ನೀನು, ಅಪ್ಪ ಎಲ್ರೂ ಹಾಯಾಗಿ ಕಾಲ ಕಳಿಬಹುದು. ಒಪ್ಕೊ ಅಣ್ಣ, ಇಲ್ಲ ಅನ್ಬೇಡ ಅಣ್ಣ.
ಶಾನೆ ನನ್ನ ತಂಗಿ, ಆಯ್ತವ, ನಿನ್ನ ಆಸೆ ಯಾಕೆ ನಾನು ನಿರಾಸೆ ಮಾಡ್ಲಿ? ನಿನ್ನ ಆಸೆ ಅಂತ ನಿನ್ನ ಅಣ್ಣನ ಓದ್ಸಾಕ ರೊಕ್ಕ ಕಳಿಸ್ತೀನವ. ಯಾರ ಕೈ ಕಾಲು ಬಿದ್ದಾದ್ರೂ ಹಣದ ವ್ಯವಸ್ಥೆ ಮಾಡ್ತೀನಿ. ಯಾಕಂದ್ರ ಇಷ್ಟು ದಿನ ಕಷ್ಟಪಟ್ಟು ಓದಿಸಿದಿ, ಈಗೇನಾರ ರೊಕ್ಕ ಕಳಿಸ್ಲಿಕ್ಕಂದ್ರ ಅವ್ನ ಜೀವನ ಹಾಳಾಗಿ ಹೋಗುತ್ತ. ಆಯ್ತವ, ನಾ ರೊಕ್ಕದ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಿ. ಅಪ್ಪನ ಕರ್ಕೊಂಡು ಒಳಗೆ ಹೋಗಿ ಊಟ ಮಾಡುವ, ಒಳಗೆ ಹೋಗಿ ಊಟ ಮಾಡುವ.
ಶಂಕರು, ನೀನು ಬಾರೋ, ಊಟ ಮಾಡೋ ಬಾರೋ.
ಇಲ್ಲಪ್ಪ, ಊಟ ಮಾಡ್ಕೊತ ಕುಂತಿ ಬಂದ್ರ ರೊಕ್ಕದ ವ್ಯವಸ್ಥೆ ಆಗಂಗಿಲ್ಲ. ನೀ ಹೋಗಿ ತಂಗಿ ಕರ್ಕೊಂಡು ಊಟ ಮಾಡು, ನಾ ಹಣದ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಪ್ಪ, ಹಣದ ವ್ಯವಸ್ಥೆ ಮಾಡ್ಕೊಂಡ್ ಬರ್ತೀನಿ.
ಶಂಕರಣ್ಣ ಬಾಣ, ಊಟ ಮಾಡ್ಕೊಂಡೆ ಹೋಗೋ, ಹಾಗೆ ಹೋಗ್ಬೇಡ ಅಣ್ಣ. ಬಾ ಅಣ್ಣ, ಅಣ್ಣ, ಅಪ್ಪ, ಅಣ್ಣ ಹಾಗೆ ಹೋಗ್ಬಿಟ್ಟ. ಅಪ್ಪ ಹಾಗೆ ಹೋಗ್ಬಿಟ್ನಲ್ಲಪ್ಪ.
ಈ ವಿಷಯ ನನ್ನ ಮಗ ಮನೆಗೆ ಬಂದು ಊಟ ಮಾಡ ಹೇಳ್ಬೇಕಾಗಿತ್ತು. ಹಸಿದು ಬಂದು ನನ್ನ ಮಗ ತಮ್ಮಗ ರೊಕ್ಕ ಕಳಿಸು ಸಲುವಾಗಿ ರೊಕ್ಕ ಕಳಿಸು ಅವಸರದಾಗ ಹಾಗೆ ಹೊರಟು ಹೋದ. ಹಿಂದಕಿನ ಕಾಲದಾಗ ರಾಮ ಲಕ್ಷ್ಮಣನು ಇವರಷ್ಟು ಪ್ರೀತಿಯಿಂದ ಇರ್ಲಕ್ಕಿಲ್ಲ ಅಂತ ಕಾಡುತ್ತ. ಅಷ್ಟೊಂದು ಪ್ರೀತಿ ತನ್ನ ತಮ್ಮನ ಮೇಲೆ.
ಅಪ್ಪ, ನೀನಾದ್ರೂ ಊಟ ಮಾಡು ಬಾ ಅಪ್ಪ, ಬಾ ಬಾ ಅಪ್ಪ.
ಯಾವ ಜನ್ಮದ ಪುಣ್ಯದ ಫಲವೋ ಗೊತ್ತಿಲ್ಲ. ನನ್ನ ಹಿರಿಯ ಮಗಾಗಿ ಶಂಕರು ಹುಟ್ಟಿ ಚಿಕ್ಕ ವಯಸ್ಸಿನಾಗಿಂದ ಈ ಮಣಿ ಭಾರ ಹೊತ್ತು ಸಾಗಾಕತ್ತಾನ. ಮಗ ವಯಸ್ಸಿಗೆ ಬಂದಾಗ ಒಳ್ಳೆ ಕನ್ಯಾ ತೆಗೆದು ಮದುವೆ ಮಾಡಿದೆ. ಒಂದು ವರ್ಷ ಸುಖ ಸಂಸಾರ ಚೆನ್ನಾಗಿತ್ತು. ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟು ನನ್ನ ಸೊಸೆ.
ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟು ನನ್ನ ಸೊಸೆ ಗೌರಿ ತೀರಿಕೊಂಡಳು ದೇವ. ಇನ್ನೊಂದು ಮದುವೆ ಮಾಡ್ಕೋರೋ ಮಗ ಅಂದ್ರ, ಅಪ್ಪ ನನಗೆ ಯಾಕಪ್ಪ ಮದುವೆ? ಬಂಗಾರದಂತ ತಮ್ಮ ಅದಾನ, ಚಿನ್ನದಂತ ತಂಗಿ ಅದಾಳ, ಮುತ್ತಿನಂತ ರಾಜು ಅದಾನ. ಅವ್ರ ಸುಖದಾಗ ನಾ ಸುಖ ಕಾಣ್ಕೊಂಡು ಸಾಗುತ್ತೀನೋ. ಈ ಮಾತು ಕೇಳಿ, ಈ ಮಾತು ಕೇಳಿ ನನ್ನ ಮಗಳ ಮುಂದೆ ನಾನು ಚಿಕ್ಕವನಾದೆ ದೇವಾನ, ಚಿಕ್ಕವನಾದೆ. ಅಪ್ಪ ತಾಯಿ ಬನಶಂಕರಿ, ತಂದೆ ಮುದ್ದೇಶ್ವರ, ನನ್ನ ಮಗಿನ ಕಾಪಾಡೋ ಜವಾಬ್ದಾರಿ ನಿಮ್ಮದಪ್ಪ. ಅಮ್ಮ ತಾಯಿ ಅಮ್ಮ, ನನ್ನ ಮಗನ ನೀನು ಉಡದ ಹಾಕಿನವ, ಅವು ಯಾವುದು ಕಷ್ಟ ಬರದಂಗ ರಕ್ಷಿಸಿ ಕಾಪಾಡೋ ತಾಯಿ, ಕಾಪಾಡು.
ಬದುಕು ನಿಂದಂತೆ ಇಲ್ಲ, ಬದುಕು ನಿಂದಂತೆ ಇಲ್ಲ, ಮೇಲೆ ಒಬ್ಬ ಇರುವ ಅವನಂತೆ ಮೀರಿ ನೀ ಏನು.